ಈಗ ರಾಗ ಬೃಂದಾವನಿ, ಇದರ ಆರೋಹಣ ಅವರೋಹಣ ಹೀಗಿದೆ.
ಸ ರೇ ಮ ಪ ನೀ ಸಾ ಸ ನಿ ಪ ಮ ರೇ ಸ.
ಇದರ ಇನ್ನೊಂದು ಆರೋಹಣ ಅವರೋಹಣ ಹೀಗೆ.
ರೇ ಮ ಪ ನಿ ಸಾ ನಿ ಪ ಮ ರೇ ಸ.
ಹೀಗೆ ಎರಡು ರೀತಿ ಇರುವಂಥದ್ದು.
ಸ ನಿ ಪ ಮ ರಿ ಸ ನಿ ಸ ಸ ರಿ ಮ ಪ ಪ ನಿ ಪ ಮ ಪ ಪ ಸ ರಿ ಯ ರೇ ತರುಣಿ ಮಣಿಗೆ ನಿ ಸ ನಿ ಸ ಸ ಸ ಸ ಸ ನಿ ಪ ನಿ ಸ ಸ ರಿ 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 ಮ ಮ ಮ ಪ ಪ ಪ ಸ ನಿ ನಿ ಪ ಮ ರಿ ರಿ ಸ ಸ ಸ ತೈ ತ ತಂ ತಾಂ ಕೃತ್ಕದಿನ ದೀಂ ತದ್ದಿತ್ತಂ ಧಿನ ದೀಂ ಧಿನ ದೀಂ ಧಿನ ದೀಂ ತೈ ತ ತಂ ತಾಂ ಕೃತ್ಕದಿ ಸ ನಿ ಪ ಮ ರಿ ಸ ನಿ ಸ ಸ ರಿ ಮ ಪ ಪ ನಿ ಪ ಮ ಪ ಪ ಸ ರಿ ಯಾರೇ ತರುಣಿ ಮಣಿಗೆ ಮಮ ಪ ನಿ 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 ಸ ನಿ ಸ ಸ ಸ ಒರೆಯಲೇ ನಿನ್ ಇವಳ ಬಗೆಗೆ ನಿ ಸ ರಿ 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 ಮ ರಿ ಸ ನಿ ಸ ಗುರು ಕುಚಯುಗೆ ಚಂದ್ರಮುಖಿ ಸ ಸ ನಿ ಪ ಪ ಪ ಮ ರಿ ಸ ನಿ ಸ ಉರಗವೇಣಿ ಮದನ ಸಖಿ
ಧಿನ್ನ ಧೀಂ ಧಿನ ಧೀಂ ದಿನ ಧೀಂ ತೈ ತ ತಾಂ ತಾಂ ಕೃತ್ಕ ದಿನ ಧೀಂ.
ಸ ಸ ಸ ನಿ ಪ ಪ ಮ ರಿ ರಿ ಸ ನಿ ಸ ರಿ ಮ ಪ ಮ ಪ ಪ ಪ ನಿ ನಿ ಸ ಸ ಸ ಬಂದ ರಾಮಣ ಕಾಣುತ್ತಲಂದ ಪಾಂಡು ಸುತರೈದೆ ಭಕ್ತಿಯೊಳಾಗಲ್ ನಿಸರಿ ಸರಿ ರಿ ರಿ ಮರಿ ಸ ನಿ ಸ ಸ ಸ ಇಂದಿರೆಯ ರಸ ಸಮೇತದಿ ವಂದಿಸೆ ಸ ಸ ಸ ನಿ ಪ ಪ ವ ಮರಿ ಸ ನಿ ರಿ ರಿ ಸ ಬಲಭದ್ರ ನಡಿಗೆ ಕೌರವ ಮಣಿದಂ.
ಆಲಾಪನೆ.
ರೀ ಮ ಪ ಆ ಮ ಪ ನಿ ನಿ ಸ ಆ ನಿ ಸ ರಿ ಮ ರಿ ಸ ಆ ರಿ ಮ ಪ ಮ ರಿ ರಿ ಸ ಆ ಸ ನಿ ಪ ಆ ರಿ ಮ ಪ ನಿ ಪ ಆ ಮ ರಿ ಸ ನಿ ಸ ರೇ ಸ ಆ.